ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವ ಮಹಾ ಕುಂಭಮೇಳದಲ್ಲಿ ಕಾಲ್ತುಳಿತ ಆಗಿದೆ. ಸೊ ಈ ಒಂದು ಕಾಲ್ತುಳಿತದಲ್ಲಿ ಬೆಳಗಾವಿಯ ಭಕ್ತರಿಗೆ ಕೂಡ ಗಾಯ ಆಗಿದೆ. ಕಾಲ್ತುಳಿತದಲ್ಲಿ ಬೆಳಗಾವಿಯ ಎಂಟಕ್ಕೂ ಅಧಿಕ ಭಕ್ತರು ಗಾಯಗೊಂಡಿದ್ದಾರೆ ಅಂತ ಮಾಹಿತಿ ಬರ್ತದೆ. ಕನ್ನಡಿಗ ಗಾಯಾಳುಗಳು ಸಂಪರ್ಕಕ್ಕೆ ಸಿಗ್ತಾ ಇಲ್ಲ. ಸಂಪರ್ಕಕ್ಕೆ ಸಿಗದೆ ಟ್ರಾವೆಲ್ ಸಿಬ್ಬಂದಿ ಪರದಾಡ್ತಿದ್ದಾರೆ. ಏಜೆನ್ಸಿ ಮೂಲಕ ಅರವತ್ತು ಭಕ್ತರು ಕುಂಭಮೇಳಕ್ಕೆ ಪ್ರಯಾಣವನ್ನ ಬೆಳೆಸಿದ್ರು. ಬೆಳಗಾವಿಯ ಹಾಲಿಡೇಸ್ ಟ್ರಾವೆಲ್ಸ್ ಏಜೆನ್ಸಿಯ ಮೂಲಕ ಹೋಗಿದ್ರು. ಎರಡು ಬಸ್ಗಳಲ್ಲಿ ಅರವತ್ತು ಜನ ಕುಂಭಮೇಳಕ್ಕೆ ಪ್ರಯಾಣವನ್ನ ಮಾಡಿದ್ರು. ನಮ್ಮ ಜೊತೆ ಬಂದ ನಾಲ್ಕೈದು ಜನ ಕಾಣ್ತಾ ಇಲ್ಲ. ಕಾಲ್ತುಳಿತದಲ್ಲಿ ಗಾಯಾಳು ಸರೋಜಿನಿ ನಡುವಿನ ಹಳ್ಳಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಗಾಯಗೊಂಡಿದ್ದಾರೆ ಸರೋಜಿನಿ ಅವರು. ಇನ್ನೂ ಕೂಡ ನಾಲ್ಕೈದು ಜನ ಸಿಗ್ತಾ ಇಲ್ಲ ಅಂತ ಆತಂಕಗೊಂಡಿದ್ದಾರೆ. ಅರವತ್ತು ಜನ ತೆರಳಿದ್ರು, ಎರಡು ಬಸ್ಗಳಲ್ಲಿ ಪ್ರಯಾಣವನ್ನ ಮಾಡಿದ್ರು. ಸೊ ಈ ಸಂದರ್ಭದಲ್ಲಿ ಸುಮಾರು ನಾಲ್ಕು ಜನರು ಸಂಪರ್ಕಕ್ಕೆ ಸಿಗ್ತಾ ಇಲ್ಲ ಅಂತ ಕಂಗಾಲಾಗಿದ್ದಾರೆ. ಸೊ ಈಗ ನಮ್ಮ ಜೊತೆಗೆ ಕಾಳಿದೇವಿ ಉಪಾಸಕಿಯಾಗಿರುವಂತಹ ಚಂದ ಪಾಂಡೆ ಅವರಿದ್ದಾರೆ. ಇವರು ನಾಗಾ ಸಾಧುಗಳ ನಿಕಟವರ್ತಿ ಕೂಡ ಹೌದು. ನಮ್ಮ ಜೊತೆಗೆ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಮೇಡಮ್ ನಮಸ್ಕಾರ.
ನಮಸ್ತೆ
ಮೇಡಮ್, ಪ್ರಯಾಗ್ರಾಜ್ನಲ್ಲಿ ಇದೀಗ ನಡೀತಾ ಇರುವಂತಹ ಈ ಒಂದು ಅದ್ಧೂರಿಯಾದಂತಹ ಈ ಒಂದು ಸಂಭ್ರಮದ ಸಂದರ್ಭದಲ್ಲಿ ಒಂದು ದುರಂತ ನಡೆದು ಹೋಗಿರುವಂಥದ್ದು ನಿಮ್ಗೆ ಈ ಗಮನಕ್ಕೆ ಬಂದಿ ಬಂದಿದೆ ಅಂತ ಕಾಣಿಸುತ್ತೆ.
ಹಾ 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 ಅಲ್ಲ, ಇದು ಏನಾಗುತ್ತೆ, ಇದು ಈ ಒಂದು Mauni Amavasya ದಿನ ಹೆಚ್ಚಾಗಿ, ಹಲೋ,
ಹಾ ಕೇಳಿಸ್ತಾ ಇದೆ, ಕೇಳಿಸ್ತಾ ಇದೆ ಚಂದ ಪಾಂಡೆ.
ಹಾ, Mauni Amavasya ದಿನ ಹೆಚ್ಚಾಗಿ ಉತ್ತರ ಭಾರತದ ಕಡೆ ಇದನ್ನ ಆಚರಿಸ್ತೀವಿ, ಆಯ್ತಾ?
ಹ್ಮ್ ಹ್ಮ್
ಇದು ಸಾಧಕರಿಗೂ ಮತ್ತು ಸಾಮಾನ್ಯ ಜನರಿಗೂ ನಿಕಟವಾದ ಸಂಬಂಧ ಇರುತ್ತೆ ಈ ಅಮಾವಾಸ್ಯೆ, Mauni Amavasya.
ಹ್ಮ್ ಹ್ಮ್
ಸಾಧಕರು ಯಾವಾಗ್ಲೂ ಮೌನದಲ್ಲಿ, ಮೌನಿ ಅಂದ್ರೆ ಮೌನವಾಗಿರೋದು, ಮಾತಾಡ್ದಲೇ ಇರೋದು ಅನ್ನುವಂತ ಅರ್ಥ ಕೊಡುತ್ತೆ. ಇದು ನಿನ್ನೆ ಸಂಜೆಯಿಂದ ಇವತ್ತು ಸಂಜೆ ತನಕ ಇದರ ಮುಹೂರ್ತ ಸಿಕ್ಕಿರುವಂಥದ್ದು, ಸುಸಂದರ್ಭ ಆಗಿರುವಂಥದ್ದು. ಈ Mauni ಅಮಾವಾಸ್ಯೆದು ಮಹತ್ವ ಮೊದ್ಲಿಗೆ ಹೇಳ್ಬಿಡ್ತೀನಿ.
ಹ್ಮ್
ಮುಖ್ಯವಾಗಿ ಪಿತೃಗಳು ಚೇತನಾವಸ್ಥೆಯಲ್ಲಿ ಇರ್ತಾರೆ ಅನ್ನುವ ನಂಬಿಕೆ. ಅಂದ್ರೆ ಆತ್ಮಗಳು, ಆತ್ಮರೂಪಿ ಪಿತೃಗಳು ಅಂದ್ರೆ ಇವಾಗ ಯಾವ ಪಿತೃಗಳು ಪುನರ್ಜನ್ಮ ತೆಕ್ಕೊಂಡಿರಲ್ಲ, ಅವರು ಚೇತನವಾಗಿರ್ತಾರೆ. ಈ ಸಮಯದಲ್ಲಿ ಸುಸಂದರ್ಭದಲ್ಲಿ ಅವರಿಗೆ ತರ್ಪಣಗಳನ್ನ ಕೊಡುವಂಥದ್ದು, ಪಿಂಡದಾನವನ್ನ ಮಾಡುವಂಥದ್ದು, ಹಾಗೂ ಬಿಳಿಯ ಬಟ್ಟೆ, ಅಕ್ಕಿ ಮತ್ತೆ ಬಿಳಿಯ ವಸ್ತುವಿನಿಂದ ತಯಾರಾದ ಸಿಹಿ ತಿನಿಸುಗಳನ್ನ ನದಿಗೆ ಸಮರ್ಪಣೆ ಕೊಡ್ತಾರೆ. ಜೊತೆಗೆ ಅಲ್ಲಿ ಇರುವಂತಹ ಬೇಸ ಬೇಸಹಾರ ಅಂದ್ರೆ ನಿರಾಶ್ರಿತರು, ಈಗ ಬ್ರಾಹ್ಮಣರ ದಾನ ಬೇರೆ, ಇದರಲ್ಲಿ ಹೆಚ್ಚಾಗಿ ನಿರಾಶ್ರಿತರಿಗೂ ದಾನ ಮಾಡುವ ಪದ್ಧತಿ ಉಂಟು. ನಿರಾಶ್ರಿತರು, ಅಸಹಾಯಕರು, ಇವರಿಗೆಲ್ಲ ವಸ್ತ್ರಗಳನ್ನ ಕೊಡೋದು, ಅಕ್ಕಿ ಕೊಡೋದು, ಇದನ್ನೆಲ್ಲ ಆ ಒಂದು ಪಿಂಡ ಪ್ರದಾನದ ಜೊತೆಗೆ ಮಾಡುವಂತ ಮುಖ್ಯವಾದಂತಹ ಒಂದು ಪದ್ಧತಿ.
ಜೊತೆಗೆ ಈ ನದಿಯಲ್ಲಿ ಇವಾಗ ಇದು ಕುಂಭಾನು ನಡೀತಾ ಇರೋದಲ್ವಾ, ಶಾಹಿ ಸ್ನಾನಗೂ ಲೆಕ್ಕ ಬರತ್ತಿದು.
ಹ್ಮ್
ಇಲ್ಲಿ ಸಾಧಕರು ಕೂಡ ಯಾಕೆ ಬರ್ತಾರೆ ಅಂದ್ರೆ, ವರ್ಷದ ಹನ್ನೆರಡು ತಿಂಗಳೂನು ಅವ್ರು ಮೌನದಲ್ಲಿಯೇ ಇದ್ದರೂ ಕೂಡ Mauni Amavasya, ವರ್ಷದ ಹನ್ನೆರಡು ತಿಂಗಳಲ್ಲೂ ಬರುವ ಹನ್ನೆರಡು ಅಮಾವಾಸ್ಯೆಗಳಿಗೂ ಅದರದೇ ಆದ ಹೆಸರುಗಳಿದೆ, ಅದರದೇ ಆದ ಪದ್ಧತಿಗಳಿದೆ ಆಚರಣೆಗೆ ಸಾಧಕರಿಗೆ, ಆಯ್ತಾ?
ಹ್ಮ್ ಹ್ಮ್
ಹಾಗಾಗಿ ಈ ಒಂದು ಮೌನಿ ಅಮಾವಾಸ್ಯೆಗೆ ಅವರು ಖಂಡಿತ ಎಲ್ಲರೂ ಸಾಧಕರು ಬಂದು ಇಲ್ಲಿ ಆ ನೀರಿನಲ್ಲಿ ಸ್ನಾನ ಮಾಡುವಂಥದ್ದು. ಅಂದ್ರೆ ನೀರಿನ ಸ್ನಾನ ಅನ್ನೋದಕ್ಕಿಂತ ಮುಳುಗಿ ಏಳುವಂಥದ್ದು, ಮೂರ್ ಸರ್ತಿ ಮುಳುಗಿ ಏಳ್ಬೇಕು ಅನ್ನುವ ಪದ್ಧತಿ.
ಹ್ಮ್ ಹ್ಮ್ ಹ್ಮ್
ಮೂರಕ್ಕಿಂತ ಜಾಸ್ತಿ ಜನರಲ್ ಆಗಿ ತೀರ್ಥಕ್ಷೇತ್ರಗಳಲ್ಲಿ ಮುಳಗಬಾರ್ದು ಅನ್ನೋದು ಕೂಡ ಇದೆ. ಇತ್ತೀಚೆಗೆ ಅದು ಹೆಂಗ್ ಬೇಕ್ ಹಂಗೆ ನಡ್ಕೊಂಡು ಹೋಗ್ತಾ ಇದೆ, ಆಯ್ತಾ? ಜೊತೆಗೆ ಇವಾಗ ಏನಾಗಿದೆ, ನೂರ ನಾಲ್ಕು ನಲವತ್ನಾಲ್ಕು ವರ್ಷದ ಕುಂಭದ ಒಂದು ಜೋಡಣೆ ಇರೋದ್ರಿಂದ ಇಷ್ಟೊಂದು ಜನರು ತುಂಬಾ ಜನ ಅಲ್ಲಿ ಬರ್ತಾ ಇದ್ದಾರೆ, ಆಯ್ತಾ? ಇಲ್ಲಿ ಏನಾಗ್ತಾ ಇದೆಯಪ್ಪ, ಇನ್ನೊಂದು ದುರಂತ ಆಯ್ತು ಅಂತ ತಾವು ಹೇಳಿದ್ರಿ ಅಲ್ವಾ? ಈ ದುರಂತ ಯಾಕಾಗತ್ತೆ ಅಂದ್ರೆ ನಮ್ಮ ಅಜಾಗರೂಕತೆ, ನಮ್ಮ ಅವಸರದ ಒಂದು ಮನೋಸ್ಥಿತಿ.
ಹ್ಮ್ ಹ್ಮ್
ಇವಾಗ ನದಿನೂ ಎಲ್ಲೂ ಹೋಗಲ್ಲ, ಸಮಯನೂ ಎಲ್ಲೂ ಹೋಗಲ್ಲ. ಸಮಾಧಾನವಾಗಿ ಎಲ್ಲರೂ ಕೂಡ ಮೂರ್ ಮೂರ್ ಮುಳುಗ್ ಹಾಕಿ ಬಂದ್ರೆ ಇನ್ನೂ ಕೋಟಿ ಕೋಟಿ ಜನ ಬಂದ್ರು ಶಾಂತತೆಯಲ್ಲಿ ಮಾಡ್ಕೊಳ್ಬಹುದು. ಈ ಈ ಈ ಒಂದು ಮೌನಿ ಅಮಾವಾಸ್ಯೆಯ ಅರ್ಥವೇ ಅಲ್ಲಿ ಒಂದು ಸಣ್ಣ ಗುಂಡ್ಪಿನ್ ಬಿದ್ರು ಶಬ್ದ ಕೇಳ್ಬೇಕು ಅನ್ನುವಂಥದ್ದು ಅರ್ಥ ಇರೋದು.
ಹ್ಮ್ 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 ಹ್ಮ್
ಅದು ಇವಾಗ ಪರಿಪಾಲಿಸ್ತಲೇ ನೂಕು ನುಗ್ಲು ಮಾಡ್ಕೊಂಡು ದುರಂತಗಳನ್ನ ಮಾಡ್ಕೊಳ್ತಾ ಇದ್ರೆ ಇದು ದುಃಖದ ವಿಚಾರ, ಆಯ್ತಾ?
ಹ್ಮ್ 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 ಹ್ಮ್
ಒಂದು ಆಚರಣೆ ಇರ್ಬಹುದು, ಒಂದು ನಮ್ಮ ಧಾರ್ಮಿಕ ಪದ್ಧತಿ ಇರಬಹುದು, ಇದನ್ನ ನಂಬ್ಕೊಂಡ್ ಬರ್ತಾ ಇರೋದು ಸಂತೋಷದ ವಿಚಾರವೇ. ಎಲ್ಲಾ ಧರ್ಮದವರು ಮೊನ್ನೆ ಆ ರೆಮೋ ಫರ್ನಾಂಡಿಸ್ ಕೂಡ ಬಂದಿದ್ರು ಅನ್ನುವಂಥದ್ದನ್ನ ನಾವು ನೋಡಿದ್ವಿ. ಅಂದ್ರೆ ಅವ್ರು ಕ್ರಿಶ್ಚಿಯನ್ ಧರ್ಮದವರಾದ್ರೂ ಕೂಡ ಬಂದಿದ್ರು.
ಹೌದು.
ಅಂದ್ರೆ ಎಲ್ಲಾ ಧರ್ಮದವರು ಬಂದು ಇಲ್ಲಿ ಪುಣ್ಯಸ್ನಾನ ಮಾಡ್ತಾ ಇದಾರೆ ಅನ್ನೋದು ನಿಜವಾಗ್ಲೂ ಸಂತೋಷದ ವಿಚಾರ. ಆದರೆ ಯಾಕೆ ಈ ತರ ಆತರ ಮಾಡ್ಕೊಂಡು ಅವಘಡಗಳನ್ನ ಮಾಡ್ಕೊಳ್ತಾರೆ ಅನ್ನೋದು ದುಃಖದ ವಿಚಾರ. ತಾಳ್ಮೆಯನ್ನ ಕಳ್ಕೊಂಡು ಆ ಒಂದು ಅವಸರ, ಒಂದು ನೂಕು ನುಗ್ಲು ಇವರೇ ಕ್ರಿಯೇಟ್ ಮಾಡ್ಕೊಳ್ತಾ ಇದ್ದಾರೆ. ಅಂದ್ರೆ ಈ ನಮ್ಮ ನಮ್ಮ ಜನರೇ, ಭಕ್ತಾದಿಗಳೇ ಕ್ರಿಯೇಟ್ ಮಾಡ್ಕೊಳ್ತಾ ಇರೋದು ಅಲ್ವಾ?
ಹ್ಮ್ ಹ್ಮ್
ಇದನ್ನ ನಾವು ಚಿಂತನೆ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಇದು ಇನ್ನೊಂದು ಹೇಳ್ತೀನಿ, ಮೌನಿ ಅಮಾವಾಸ್ಯೆಯಂದು ಮತ್ತು ಸಂಕ್ರಾಂತಿ ಅಮಾವಾಸ್ಯೆ ಎಂದು ಸಾಧಾರಣವಾಗಿ ದುರಂತಗಳು ಜಾಸ್ತಿ ಆಗತ್ತೆ.
ಹ್ಮ್ ಹ್ಮ್ ಹ್ಮ್
ಸಾಧಾರಣವಾಗಿ ನಾವು ಇದನ್ನ ಎಳ್ಳಮಾವಾಸ್ಯೆ ಅಂತ ಹೇಳ್ತೀವಿ ಸಂಕ್ರಾಂತಿ ಅಮಾವಾಸ್ಯೆಗೆ, ಆಯ್ತಾ?
ಓಕೆ.
ಅದು ಕೂಡ ತೀರ್ಥಹಳ್ಳಿಯಲ್ಲಿ ತುಂಬಾ ದುರಂತ ನಡೀತೆ, ಹೊಳೆ ಹೊಳೆಯಲ್ಲಿ ಅಲ್ಲಿ ನೂಕು ನುಗ್ಲು ಇರ್ತಿರ್ಲಿಲ್ಲ.
ಹ್ಮ್ ಹ್ಮ್.
ಆದ್ರೂ ನಾನು ಬಾಲ್ಯದಿಂದಲೂ ಒಂದು ಅಥವಾ ಎರಡು ಜನಕ್ಕೆ ತಗೊಳತ್ತೆ ನದಿ ಅನ್ನೋದು ನಾನು ಕೇಳ್ತಾ ನೋಡ್ತಾ ಬಂದಿರುವಂತದ್ದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.